ಅದಕ್ಕೆ ಇಷ್ಟೊತ್ತು? ಹಾಂ, ಬಸ್ಸಿಗೆ ಸಿಕ್ಕಿಲ್ಲ. ಅಪ್ಪನ್ ಬಂದ್ಬಿಟ್ನಾ? ಯೂನಿಫಾರ್ಮ್ ಎಲ್ಲ ಅರ್ಧೋಗ್ಬಿಟ್ಟದಪ್ಪ, ನಾನು ಹೊಲ್ಸ್ಕೊಬೇಕು. ಎಲ್ಲರೂ ನಗಿತಾರೆ, ಏನು ಅರ್ಧೋಗಿರೋದೇ ಹಾಕೊಂಬತ್ತೀಯ ಅಂತ. ಕೊಡು ಕೊಡು ನಂಗೆ ಫಸ್ಟ್ ಕಾಸು, ನಾನು ಹೋಗಿ ಹೊಲ್ಸ್ಕೊಂಬತ್ತೀನಿ.
ನಿಮ್ಮಣ್ಣ ಸಿಕ್ಕುಲ್ಲಮ್ಮ, ಸಿಕ್ಕುಲ್ಲ. ಇವತ್ತೇನೋ ಭಾನುವಾರ ಅಂತೆ. ಅವ್ರ ಅತ್ತೆ ಇದ್ಲು. ಭಾನುವಾರ ಎಲ್ಲೋ ಹೋಗೋರೆ, ಸಾಯಂಕಾಲ ಆಗ್ತದೆ ಬರೋದು ಅಂತಂದ್ರು. ಇನ್ನು ಯಾಕೆ ನಾನು ಅಲ್ಲಿರೋದು ಅಂತ ನಾಳೆ ಯಾವಾಗನ ಬರ್ತೀನಮ್ಮ ಅಂತ ಹೇಳ್ಬಿಟ್ಟು ಬಂದ್ಬಿಟ್ನಿ. ಎಲ್ಲೋ ಹೋಗೋರಂತ ಅವರು.
ಹೌದಾ? ಹಂಗಾದ್ರೆ ನಾಳೆ ಓತಿ ಇಸ್ಕೊಂಬತ್ತೀಯಪ್ಪ ನೀನು?
ನಾಳೆ ಎಲ್ಲಿ ಸಿಗ್ತಾರಮ್ಮ ಅವರು? ಬೆಳಗ್ಗೆ ಹೋದ್ರೆ ಇನ್ನು ಸಾಯಂಕಾಲನೇ ಬರೋದು.
ನೀನು ಸಾಯಂಕಾಲ ಹೋಗ್ಬಿಟ್ಟು ರಾತ್ರಿಗೆ ಅವ್ರ ಅಣ್ಣವ್ರ ಮನೆಗೆ ಇದ್ಬಿಟ್ಟು ನೀನು ಬೆಳಗ್ಗೆ ಬರ್ಬೋದಲ್ಲ ಕಾಸು ಇಸ್ಕೊಂಡು.
ಅವ್ರು ಎಷ್ಟೊತ್ತಿಗೆ ಬರ್ತಾರೋ ಏನಮ್ಮ, ನನ್ಗೇನು ತಿಳಿದು? ಹಾಂ, ನಾನು ಇಲ್ಲಿ ಅಲ್ಲಿ ರಾತ್ರಿ ಇರೋಕ್ಕಾಗ್ತದಾ? ಹಾಂ, ಇಲ್ಲಿ ನಿಮ್ಮಿಬ್ಬರನ್ನೇ ಬಿಟ್ಬಿಟ್ಟು. ಅಯ್ಯೋ, ಒಳ್ಳೆ ಮಗು ನೀನು. ಹೋಗು, ಕಾಸುಗಳು ಅಡ್ಜಸ್ಟ್ ಮಾಡಿ ಹೊಲಿಸ್ತೀನಿ ಹೋಗಮ್ಮ ನೀನು. ಹೊಲಿಸ್ತೀನಿ ಹೋಗಿ ನಾನು. ನೀನು ಏನು ಬೇಜಾರು ಮಾಡ್ಕೊಂಬೇಡ, ಹೊಲಿಸ್ತೀನಿ ಹೋಗಿ ನಾನು.
ಯಾಕ ಸಿಕ್ಕಿಲ್ಲ ಪರಮ್ನ?
ಹ್ಞೂ, ಸಿಕ್ಕಿದ್ನು.
ಯಾಕ ಏನಂದ್ರ ಅವರು?
ಏನು ಅಂದಿಲ್ಲ, ಎತ್ತ ಹೋಗೋಕೆ ರೆಡಿಯಾಗಿದ್ರು, ಎತ್ತ ಹೋಗ್ತಾಯಿದ್ರು. ಇವತ್ತು ಭಾನುವಾರ ಅಂತೆ, ವಾರಕ್ಕೊಂದು ದಿವಸ ರಜೆ ಸಿಕ್ಕೋದಲ್ಲ ಅವ್ರಿಬ್ರಿಗೂ, ಅದಕ್ಕೆ ಎತ್ತ ಹೋಗ್ತಾಯಿದ್ರು.
ಕಾಸು ನೀನು ಕೇಳ್ದ ಏನನ್ನ ಕೋವಿ ಮದ್ವೆಗ?
ಅದೇ ಇನ್ನು 2 ದಿವಸ ಬೇಡ, ಇವಾಗ ಹೊಸ್ದಾಗಿ ಮನೆ ಕಟ್ಟಿದ್ದೀನಿ, ಆಫೀಸಿಗೆಲ್ಲ ಸಾಲ ತಗೊಂಡಿದ್ದೀನಿ, ಇವಾಗ ಬೇಡ ಅಂತನ್ನು. ಕಾಸು ಇವಾಗ ಇಲ್ಲಂತೆ,
ತಿರ್ಗಿ ಯಾವಾಗ ಕೊಡ್ತೀನಿ ಅನ್ನ?
ಫೋನ್ ಮಾಡಿರಿ ಅಂತ ಹೇಳಿದ್ನು. ಅಡುಗೆ ಏನೇನು ಮಾಡಿದ್ಯಾ, ಹೊಟ್ಟೆ ಹಸ್ತದೆ?
ಮಾಡಿದ್ದೀನಿ ಮಾಡಿದ್ದೀನಿ. ಇದು ಮನೆ ಗೃಹ ಪ್ರವೇಶಕ. ಯಾಕಂತೆ ನಮ್ಮನ್ನು ಕೂಗ್ತಿದ್ವು? ಕಾಪಿ ಏನನ್ನು ಕೊಟ್ರೋ ಇಲ್ಲ? ಹಾಂ,
ಕಾಫಿ ಕೊಟ್ಟರು, ಜ್ಯೂಸ್ ಕೊಟ್ಟರು, ಅದೇನೋ ದ್ವಾಸೆಗಳೇನೋ ಮಾಡಿದ್ರಂತೆ, ಈಗ ಕೊಟ್ಟರು, ತಿಂದ್ಬಿಟ್ಟು ಬಂದೆ.
ಮತ್ತೆ ಊಟ ಇಕ್ಕು ಅಂತ ಇದೆಯಾ?
ಅಯ್ಯೋ, ಆ ದ್ವಾಸೆಗಳೆಲ್ಲ ನಮ್ಗೆ ಸೆಟ್ ಆತವಾ? ನಮ್ಗೆ ಏನಿದ್ರು ಹಿಟ್ಟು ಹಿಟ್ಟು ತಿಂದರೆ ಹೊಟ್ಟೆ ತುಂಬ ಸಾಯಂಕಾಲ ಗಂಟೆ ಇರ್ತದೆ. ಆ ದ್ವಾಸೆಗಳೆಲ್ಲ ನಮ್ಗೆ ಸೆಟ್ ಆತವಾ?
ಬಿಗ್ ತಮ್ಮನೆ ಚೆನ್ನಾಗಿ ಮಾತಾಡಿದ್ಲಾ? ಹಾಂ,
ಹ್ಞೂ, ಮಾತಾಡಿದ್ಲು ಮಾತಾಡಿದ್ಲು ಪಾಪ. ಆಯಮ್ಮನ್ ಮಾತಾಡ್ದಿರ್ತಾಳ.
ಸೊಸೆ ಚೆನ್ನಾಗವಳ? ನೀರ್ಗಿರ ಹಾಕೊಂಡವಳಂತ? ಹಾಂ, ಯಾವಾಗ ಬರ್ತಾರಂತೆ? ಮನೆಯೆಲ್ಲ ಚೆನ್ನಾಗಿ ಕಟ್ಟವ್ರಾ?
ಹ್ಞೂ, ಚೆನ್ನಾಗಿ ಕಟ್ಟವ್ರು, ಚೆನ್ನಾಗಿ ಕಟ್ಟವ್ರು. ಯಾವಾಗ ಬರ್ತಾರೋ ತಿಳಿದು, ನಾನೇನು ಕೇಳಕ್ಕೆ ಹೋಗಿಲ್ಲ.
ಅಲ್ಲಿ ಗಂಟ ಹೋದೋನು ಸೊಸೆನೂ ಮಗನು ಯಾವಾಗ ಊರಿಗೆ ಬರ್ತಾರೆ ಅಂತ ಕೇಳ್ದಿರ ಬಂದಿದ್ಯಲ್ಲ ನೀನು? ಹಾಂ, ನೋಡಿ ಇಷ್ಟೇ ಮಾತ್ರ ನೋಡು, ಸೊಸೆ ಮಗನ ಮೇಲೆ ಪ್ರೀತಿ ಇರೋದು ನಿಂತ. ಅಲ್ಲ, ಗೃಹ ಪ್ರವೇಶಕ್ಕೆ ಯಾಕೆ ಕೂಗಿಲ್ಲ ನಮ್ಮನ್ನ ಅಂತ ಕೇಳ್ತಾನೆ ಇದೀನಿ, ನೀನೇನು ಮಾತಾಡ್ತಾನೆ ಇಲ್ಲ. ಯಾಕಂತೆ ನಮ್ಮನ್ನ ಕೂಗ್ತಿರ್ತಿದ್ದವ್ರು?
ಎಲ್ಲೋ ಆ ಎಡತ್ಲಾಗ ನೆಂಟ್ರಾಗ ಎಲ್ಲೋ ಮರ್ತೋಗಿರ್ಬೇಕು, ಅದಕ್ಕೆ ಕೂಗಕ್ಕಾಗಿಲ್ಲ ಬಿಡು. ಏನಂತೆ ಕೂಗ್ತಿದ್ರೆ ಏನಂತೆ, ನಮ್ಮ ಮಗನು ನಮ್ಮ ಸೊಸೆ ಅಲ್ಲ. ಅಯ್ಯೋ, ಕೂಗಿದ್ರೆ ಎಷ್ಟು, ಕೂಗ್ತಿದ್ರೆ ಎಷ್ಟು? ಹಾಂ,
ನಮ್ಮನ್ನೇ ಮರ್ತೋಗ್ಬಿಡ್ತಾರಂತೀಯಾ?
ಎಲ್ಲೋ ಮರ್ತೋಗಿರ್ಬೇಕು ಬಿಡು.
ನನ್ನ ಪವಿನ ಏನನ್ ಕೇಳಿದ್ರಾ? ಬರಕ್ಕೆ ನಾನು ಹೇಳಿದ್ನ ಪರಮ್ನ? ಮನೆ ಗೃಹ ಪ್ರವೇಶಕ್ಕಂತೂ ಹೋಗೋಕ್ಕಾಗಿಲ್ಲ, ವೆಂಕಟವ್ರು ಅಂತ ನೋಡ್ಬೇಕು ಅಂತ ಆಸೆ. ಏನೇನು ಹೇಳಿದ್ರ? ಅಮ್ಮನೂ ಪವಿನ ಕಳಿಸು ಅಂತ ನಾನು ಹೇಳಿದ್ನ ಅವನು? ಹಾಂ, ಸೊಸೆ ಏನು ಹೇಳಿದ್ಲ? ಹೇಳ್ದ ಪವಿಕಿಂದ ಬಿರಿನ್ ಮದುವೆ ಮಾಡ್ಬೇಕಪ್ಪ, ಅವಳದು ಓದು ಮುಗಿತಾ ಬಂದದೆ ಅಂತ. ಏನು ಹೇಳ್ದೆ ನೀನು?
ಇಲ್ಲ, ಏನು ಬರೋಕ್ಕೇನು ಹೇಳಿಲ್ಲ ಅವರು. ಎಲ್ಲೋ ಹೋಗೋ ಅರ್ಜೆಂಟಾಗಿದ್ರು, ನಾನು ಬಂದ್ಬಿಟ್ನಿ.
ಹೋಗ್ರ, ಊಟ ಇಕ್ಕೊಂಬ ಹೋಗು.
ಪವಿ, ನಿಮ್ಮ ಅಪ್ಪನ ಕೂಟ ಎತ್ಕೊಂಬ. ಮನೆ ದೊಡ್ಡದದೇನು? ಹಾ, ಒಳಗೆಲ್ಲ ನೀನು ಒಳಕ್ಕೆಲ್ಲ ಹೋಗಿದ್ದಾ?
ಇಲ್ಲ, ಹೋಗಿಲ್ಲ ಒಳಕ್ಕ. ಎಲ್ಲ ಹೋಗೋ ಅರ್ಜೆಂಟ್ನಾಗಿದ್ರಲ್ಲ, ಹಂಗೆ ಮಾತಾಡ್ಸ್ಕೊಂಡು ಬಂದ್ಬಿಟ್ನಿ ನಾನು.
ಒಳಕ್ಕೋಗಿ ನೋಡಕ್ಕಾಗಿಲ್ಲ? ಹೆಂಗ್ ಕಟ್ಟವ್ರ ಏನೋ ಮನೆ? ನಮ್ಮ ಹಳ್ಳಿಗ್ಲಾಗಿರಂಗೆ ಕಟ್ಟವ್ರ ಇಲ್ಲ ಚೆನ್ನಾಗಿ ಕಟ್ಟವ್ರ?
ಇಲ್ಲ ಇಲ್ಲ, ಚೆನ್ನಾಗಿ ಕಟ್ಟವ್ರೆ. ಸೋಫಾ, ದೊಡ್ಡದು TV ಎಲ್ಲ ಚೆನ್ನಾಗಿ ಕಟ್ಟೋರು ಮನೆ.
ನಂಕ ಹೆಂಗ್ ಕಟ್ಸೋನ ಮನೆ ನೋಡ್ಬೇಕಂತ ಆಸೆ ಆಗ್ತದೆ. ನಾನು ನನಗೆ ಪವಿನ ಕರ್ಕೊಂಡೋಗೋ, ಅವಳು ಕೇಳ್ತಾ ಇರ್ತಾಳೆ, ಅಮ್ಮ ಅಣ್ಣವ್ರ ಮನೆ ನೋಡ್ಬೇಕು ನೋಡ್ಬೇಕಂತ.
ಫೋನ್ ಮಾಡಿ ಕೇಳ್ತೀನಿ ಇರು. ಕೇಳ್ಬಿಟ್ಟು ಕರ್ಕೊಂಬ ಅಂತಂದ್ರೆ ಕರ್ಕೊಂಡು ಹೋಗ್ತೀನಿ.
ಅದೇನೋ ಫೋನ್ ಮಾಡಿ ಕೇಳೋದು?
ಅಲ್ಲ, ಅವ್ರು ಕೆಲ್ಸ್ಕೋತಾರಲ್ಲ ಇಬ್ರು ಎಂಟ್ರು ಗಣ್ಣರು, ಮನೆಗೆ ಯಾವಾಗ ಇರ್ತಾರೋ ಯಾವಾಗ ಇರಲ್ಲ ತಿಳ್ಕೊಬೇಕು ತಾನೇ ನಾವು.
ಹ್ಞೂ, ಅದು ಸರಿಯೇನು, ಅದು ಸರಿಯೇನು. ಹೌದು, ಬೀಗ್ ತಮ್ಮನ ಮನೆಗೆ ಇರ್ತಾಳಲ್ಲ, ಇನ್ನೇನು ಅವ್ರನ್ನ ಕೇಳೋದು? ಬೀಗ್ ತಮ್ಮಿದ್ರೆ ಸಾಲ್ದ, ಮನೆ ಬೀಗ ತೆಗೀತದಲ್ಲ.
ಬೀಗ್ ತಮ್ಮನಿರೋದಕ್ಕೂ ನನ್ನ ಮಗನಿರೋದಕ್ಕೂ ವ್ಯತ್ಯಾಸ ಅದಲ್ಲ.
ಅಯ್ಯ, ಏನಿಲ್ಲ ಹೇಳು, ಅಯ್ಯಮ್ಮನ ಒಳ್ಳೆ ಒಳ್ಳೆ. ನಾನೊಂದು ಎರಡು ಕಿತ ನೋಡಿದ್ನಲ್ಲ ಮದುವೆ ಆದ್ಮೇಕ. ಅಪ್ಪ, ಅಣ್ಣು ಅದಕ್ಕೆ ನಾನು ಕೇಳಿದ್ರೇನು? ಯಾವಾಗ ಕರ್ಕೊಂಬ ಅಂತ ಹೇಳಿದ್ರಪ್ಪ? ಮನೆ ಕಟ್ದಾಗಿಂದ ನಾನು ಹೋಗೇ ಇಲ್ಲಪ್ಪ ಅಣ್ಣವ್ರ ಮನೆ ನೋಡಕ್ಕ.
ಹ್ಞೂ, ಕೇಳಿದ್ಲಮ್ಮ, ಚೆನ್ನಾಗವಳ ಪೋವಿ, ಚೆನ್ನಾಗಿ ಓದ್ತಾವಳ ಅಂತ ಕೇಳಿದ್ಲು. ಹ್ಞೂ, ಚೆನ್ನಾಗಿ ಓದ್ತಾವಳಮ್ಮ ಅಂತ ಹೇಳಿದ್ನೆ.
ಆ ಇವು ಅಮ್ಮುವ ಯಾವನ ಬಟ್ಟೆಗಳು ಯಾರಷ್ಟು ಚಿಕ್ಕದಾಗಿರೋ ಪವಿಕ ಕೊಡ್ತಾಳೇನೋ ಅಂತ ಅನ್ಕೊಂಡಿದ್ನಿ, ಕೊಡಿಲ್ಲ?
ಇಲ್ಲ, ಏನು ಕೇಳಿಲ್ಲ ನಾನು.
ಅದೇನು ಏನ್ ಕೇಳಿದ್ರು ಏನು ಕೇಳಿಲ್ಲ ಏನು ಕೇಳಿಲ್ಲ ಅಂತ ಇದೆಯಾ? ಇನ್ನೇನಕ್ಕೆ ಹೋಗಿದ್ದಿದ್ ನೀನು ಅವ್ರ ಮನ್ಕ? ಹಾ?
ಅಯ್ಯೋ, ನಾನು ಹೇಳಿದ್ನಲ್ಲ, ಅವ್ರು ಎತ್ತ ಹೋಗೋಕೆ ಅರ್ಜೆಂಟ್ ಆಗಿದ್ರು, ನಾನು ಮಾತಾಡ್ಸ್ಕೊಂಡು ಹಂಗೆ ಬಂದ್ಬಿಟ್ನಿ ಅಂತ.
ಅಪ್ಪ, ಮನೆ ಎಲ್ಲ ಚೆನ್ನಾಗಿ ಕಟ್ಟವ್ರ ಅಣ್ಣೋರು? ಹಾ, ದೊಡ್ಡದಾಗ್ ಕಟ್ಟವ್ರ ಚಿಕ್ಕದಾಗ್ ಕಟ್ಟವ್ರ? ಒಳಕ್ಕೆಲ್ಲ ಹೋಗಿ ನೋಡ್ದ? ಟೈಲ್ಸ್ ಎಲ್ಲ ಹಾಕ್ಸವ್ರ ಅಡಿಗೆ ಮನೆಗ? ಅದೇನೋ ಇವಾಗೆಲ್ಲ ಬಾಕ್ಸ್ಗಳೆಲ್ಲ ಮಾಡಿಸ್ತಾರಲ್ಲ, ಹಂಗೆಲ್ಲ ಮಾಡ್ಸವ್ರೇನಪ್ಪ?
ಏನೋ ನಂಗೆ ತಿಳಿದಮ್ಮ.
ಹೋಗಿ ಹೋಗಿ ನಿಮ್ಮ ಅಪ್ಪನ್ ಕೇಳ್ತಾ ಇದೆಯಲ್ಲ, ನಿನ್ ಬುದ್ಧಿ ಇಲ್ಲ. ಆವಾಗಿಂದ ನಾನು ಕೇಳ್ತಾನೆ ಇದ್ದೀನಿ, ಏನೋ ನಂಗೆ ತಿಳಿದು ಏನೋ ನಂಗೆ ತಿಳಿದು ಅಂತ ಹೇಳ್ತಾನೆ ಅವನೇ. ಅಯ್ಯೋ ಕರ್ಮ. ಕೊಡು ಊಟ ತಿನ್ಲಿ ಕೊಡು. ಕೌ ಇರಕ್ಕ ಬಾ, ಪಾರಕ್ಕನ್ ಕೂಗ್ತಾವಳೆ, ಅದೇನೋ ಮಾತಾಡ್ಬೇಕಂತ ನಿನ್ನ ಹತ್ರ. ಅಯ್ಯೋ ಏನು ಇಲ್ಲ ನಿರ್ಮಲಾ, ಅದೇ ಮನೆ ಕೂಲಿಗೆ ಹೋಗಿದ್ದು ಕಾಸು ಕೊಡಿಲ್ಲ, ಅದಕ್ಕೆ ಕೇಳಿದ್ನ ಅಕ್ಕನ. ನಡಿ ಹೋಗೋಣ, ಕಾಸು ಬೇಕು ಇವಾಗ. ಓ ಬಾ, ಅದೇನು ಹೇಳಿಲ್ಲ ನಂಕ, ಈರಮ್ಮನ್ ಕೂಗು ಅಂತಂದ್ಲು, ನಡಿ ಹೋಗೋಣ. ಓ ಕೃಷ್ಣ ಎಲ್ಕೋ ಹೋಗಿ ಬಂದಂಗವನೆ? ಎಲ್ಕೂ ಇಲ್ಲಕ್ಕ ನಿರ್ಮಲಕ್ಕ, ನಮ್ಮ ಪರಮಾನ್ ಮನೆಗೆ ಹೋಗಿದ್ನು ನಮ್ಮ ಅಪ್ಪನ, ಹೋಗ್ಬಿಟ್ಟು ಇವಾಗ ಬಂದವನೆ. ಏನಣ್ಣ, ಮಗನು ಸೊಸೆ ಇಬ್ರು ಚೆನ್ನಾಗವ್ರಾ?
ಹ್ಞೂ, ಚೆನ್ನಾಗವ್ರಮ್ಮ ನಿರ್ಮಲಮ್ಮ, ಚೆನ್ನಾಗವ್ರೆ.
ಮನೆ ಎಲ್ಲ ದೊಡ್ಡದಾಗ ಅದೇಣ, ಚೆನ್ನಾಗಿ ಕಟ್ಸವ್ರಾ? ಅದಕ್ಕ ನಮ್ಮೂರನ್ನ ಗೃಹ ಪ್ರವೇಶ ಕೂಗಿಲ್ಲ ಇವನು ಪರಮ್ನ. ನಮ್ಮೂರಾಗು ಯಾರನ್ನೂ ಕೂಗಿಲ್ಲ, ನಿಮ್ಮನ್ನೂ ಕೂಗಿಲ್ಲ. ಅದಂಗಣ ಅವ್ನು ಗೃಹ ಪ್ರವೇಶ ಮಾಡಿದ್ನ ನಿಮ್ಮಿಬ್ಬರನ್ನು ಬಿಟ್ಬಿಟ್ಟು?
ಅಯ್ಯೋ, ಏನೋ ಅರ್ಜೆಂಟ್ಗೆ ಮುಗಿಸ್ಬಿಟ್ಟು ಅವ್ರು ಹೇಳಮ್ಮ. ಈ ಕಿತ ಎಲ್ಲರೂ ಹೋಗೋಣ ಹೇಳು, ಹೋಗಿ ನೋಡ್ಕೊಂಬರೋಣ.
ಹ್ಞೂ, ಯಾವಾಗನ ಹೋಗನ್ ಬಿಡೋಣ. ನಡಕ ಬಾಕ.
ಲೇ ಆಂಡಾಳುವ, ಆಂಡಾಳುವ.
ಲೇ ಯಾಕ ಹಂಗ್ ಬರ್ಕಂತ ಇದ್ಯಾ? ಏನಾಯ್ತಾ?
ಎತ್ತದ್ಲಮ್ಮ ಆಂಡಾಳುವ?
ಕಾಪಿ ನೀರಾ? ಅಯ್ಯೋ ಇಷ್ಟೊತ್ತಾಗಿ ಕೊಟ್ಟಿಲ್ಲಪ್ಪ ಒಂದ್ ಲೋಟ ಕಾಪಿ. ಅವಳ ಕುಡ್ದೋಗ ಊರಾಗಿನ ಹೆಂಗಸನ್ನೆಲ್ಲ ಕೂಡಾಕಣೋದು, ಇನ್ನೇನು ಮಕ್ಳಿಲ್ಲ ಮರಿ ಇಲ್ಲ. ಹಾ, ಅವ್ರಿಗೇನ್ ಬೇಕು? ಬೆಳೆಕಾಳು ಬೇಕಾ, ಕಾಸು ಬೇಕಾ, ಉಪ್ಪು ಬೇಕಾ, ಬೆಲ್ಲ ಬೇಕಾ? ಇದೇ ಆಗೋಯ್ತು ನೀನ್ ಎಂಟ್ರದ್ದು ಕತೆ. ಇಷ್ಟೊತ್ತಾಗಿ ಒಂದ್ ಲೋಟ ಕಾಪಿ ಗತಿ. ನಿನ್ ಕಾವತ್ತು ಹೇಳಿದ್ನಿ ನನ್ ಮದುವೆ ಮಾಡ್ಕೊಳ ಅಂತ, ನನ್ನ ಮಾತು ಎಲ್ಲಿ ಕೇಳ್ತೀಯ ನೀನು?
ನಾನೊಂದು ಕೇಳಿದ್ರೆ ನಮ್ಮ ಅಮ್ಮನೊಂದು ಹೇಳ್ತಾಳೆ, ನನ್ನ ಕರ್ಮ.
ಹೋಗ ನೀನೇನ ಒಂದ್ ಲೋಟ ಕಾಪಿ ನೀರ್ ಇಕ್ಕೊಂಬ ಹೋಗೋ, ಇಕ್ಕೊಂಬಂದ್ ನನ್ ಮೇಲೆ ತಲೆ ಮೇಲೆ ಬಡಿ. ಅಲ್ವಾ ತುರ್ದೋಗ ಎತ್ತೋದ್ಲ ಮನೆ ಮನೆ ತಿರ್ಗಕ್ ಹೋಗಿರ್ತಾಳೆ. ಎಲ್ಲ ಇಷ್ಟೊತ್ತ ಇಲ್ಲಿ ಮೀಟಿಂಗ್ ಸೇರ್ಬೇಕಾಗಿತ್ತು, ಏನೋ ಒಬ್ರು ಪತ್ತೆ ಇಲ್ಲ.
ಮಾವು ಎತ್ತದ್ಲು, ಆವಾಗೆ ಕೊಟ್ಲಲ್ಲ ನಂಕ ನಿಂಕ ಕಾಪಿ ಕುಡ್ದಲ್ಲ.
ತಿರ್ಗಾ ಏನು ಕಾಪಿ ಕಾಪಿ ಅಂತ ಇದೆಯಾ? ಎತ್ತೋದ್ಲ?
ಊನ ಹೋಗುವ, ಒಂದ್ ಲೋಟ ಕಾಪಿ ಕಂಬ ಹೋಗ. ನಂಕ ಗ್ಯಾಸ್ ಗೀಸ್ ಅಂಟಕ್ಕೆಲ್ಲ ಬರಲ್ಲ. ಏನೋ ಮಾಡಕ್ ಹೋಗಿ ಏನೋ ಮಾಡ್ಕೊಂಡು ಮನೆಯೆಲ್ಲ ಅಂಟ್ಕೊಂಡ್ರೆ ಏನ್ ಮಾಡೋದು?
ಈ ಅಮ್ಮನ್ ಕೇಳೋ ಬದಲು ಬಾಯಿ ಮುಚ್ಕೊಂಡು ಇರೋದೇ ಮೇಲು.
ಆಗ ಬಂದ್ಲ ಮಿಟ್ಕ್ಲಾಡಿ. ಆಗ ಇವಳೆ ಇವಳೆ ಮಿಟ್ಕ್ಲಾಡಿ ಇವಳು. ಅವಳ್ಕ ಇವಳ್ಕ ಚಿತ್ರ ಸಾಕ್ತದೆ. ಬಾಯಿ ಮುಚ್ಕೊಂಡು ಕುತ್ಕೊಳಕ ನಿಂಗೆ ಏನ್ ಕೊಡ್ಬೇಕಾ? ಯಾವಾಗ ನೋಡು ಒಟ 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 ಅಂತ ಸಾಯ್ತಾ ಇರ್ತೀಯ. ಬಾಯಿ ಮುಚ್ಕೊಂಡು ಕೂತ. ನಾನು ಏನೇನ ಮಾತಾಡಿದ್ರೆ ಸಾಕು ಡ್ಯಾನ್ಸ್ ಮಾಡೋದು ಬೇರೆ ಕಲ್ತವಳು ಈ ನಡುವೆ ಈ ಮಿಟ್ಕ್ಲಾಡಿ. ಓಹೋ, ಡ್ಯಾನ್ಸ್ ಮಾಡ್ತಾಳೆ ಡ್ಯಾನ್ಸು. ಏನೇ ಈರೇ ಮಗನ ಪೇಟೆಗೆ ಮನೆ ಕಟ್ಟಿ ಗೃಹ ಪ್ರವೇಶ ಮಾಡಿದಂತೆ ನಿಮ್ಗೆಲ್ಲ ಹೇಳಿಲ್ಲಂತೆ ಯಾಕೆ? ಬಿರಿನ ಅರ್ಜೆಂಟ್ ಮಾಡ್ಬಿಟ್ನಂತ ಕೌ ಮಾಡ್ಬಿಟ್ನಂತೆ. ಇವಾಗ ಓದ್ತೀರಿ, ಹೋಗಿ ನೋಡ್ಕೊಂಡ್ ಬರ್ತೀರಿ. ಇವಳೊಬ್ಳು ಮೂವಿ ನಮ್ಮೂರಾಗ ಏನ್ ಕೇಳಿದ್ರು ಹಂಗೆ ನಿಂತ್ಕೊಂಡೇ ಇರ್ತಾಳೆ. ಲೇ ಮುಸ್ಲಿ, ಹೇಳಿಲ್ಲ ಇವಾಗ ಹೋಗ್ ನೋಡ್ಕೊಂಡ್ ಬರ್ತೀರಿ ಮನೇನ ಅಂತ. ತಿರ್ಗಾ ಒಟ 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 ಅಂತೀಯ, ಬಂದ್ರೆ ನೋಡು ಕತ್ತಿಸ್ಬಿಡ್ತೀನಿ. ನೋಡ್ತಾ ಸುಪ್ನಾತಿ ಡ್ಯಾನ್ಸ್ ಮಾಡೋದು ಡ್ಯಾನ್ಸು. ಮೂತಿ ನೋಡು ಹೆಂಗಿಕೊಂಡವಳೆ, ಅದೆಲ್ ಕರ್ಕೊಂಡ್ ಬಂದ್ಲ ಅದೇನೋ ಡ್ಯಾನ್ಸ್ ಮಾಡೋದು ಮಿಟ್ಕ್ಲಾಡಿ. ಮುಸ್ಲಿದೊಂದ್ ತಾಟ. ಮುಸ್ಲಿ ಒಬ್ಳು ಇದ್ದಿದ್ರೆ ಪಾರಕ್ಕ ನೆಮ್ಮದಿಯಾಗಿರೋಳು.
ಮಾವ್ ಸುಮ್ಮನೆ ಕುತ್ಕಮ್ಮ, ಯಾಕೆ ನಿಂಕ ಊರಾಗ ನೋಡಿ ಸುದ್ದಿ ಎಲ್ಲ ಬೇಕು ನಿಂಕ.
ಉನಾ ಇನ್ನ ಕಾಪಿ ನೀರ್ ಕೊಟ್ಟಿಲ್ಲ, ಹೋಗ ಕಾಪಿ ನೀರ್ ತಕೊಂಬ ಹೋಗ. ಎತ್ತೋದ್ಲೋ ಏನೋ, ಇನ್ನೆಲ್ಲಿ ಕಾಪಿ ನೀರ್ ಇಕ್ಕೋದಾಗೆ ಇವಳು ಮಿಟ್ಕ್ಲಾಡಿ ಬಂದವಳಲ್ಲ, ಇನ್ ಕುತ್ಕೊಂತಾರೆ. ಕುತ್ಕೊಂಡು ಗಂಟೆ ಗಟ್ಲೆ ಮೀಟಿಂಗ್ ಹೊಡಿತಾರೆ. ಕತ್ತಿಸ್ಬಿಡ್ತೀನಿ ನೋಡ್ತಾನೆ ನಿನ್ನ, ಸಾಯಿಸ್ಬಿಡ್ತೀನಿ, ಸಾಯಿಸ್ಬಿಟ್ಟು ಜೈಲ್ಗೆ ಹೋಗ್ಬಿಡ್ತೀನಿ. ಅದೇನೆ ಮಕದ ಹತ್ರ ಮಕ ತಂದು ಹಂಗ್ ಡ್ಯಾನ್ಸ್ ಮಾಡ್ತಾ ಇದೀಯಾ? ಈ ಮುಸ್ಲಿ ಹತ್ರ ಬಾಯ್ ಬರ್ಕೊಂಡ ಬದ್ಲು ಬಾಯ್ ಮುಚ್ಕೊಂಡಿರೋದ ಮೇಲೆ. ಈಗಡ ಈರಕ್ಕನ್ ಕರ್ಕೊಂಡ್ ಬಂದ್ಬಿಟ್ಟಿದ್ಯಾ? ಅಗಳ ಬಂದ್ಲು ಬಂದ್ಲು ನೋಡು, ಬಂದ್ಲು ನೋಡು, ಎತ್ತೋಗಿದ್ಲು.
ಲೇ ಅಂಡಳು, ಕಾಸು ಬೇಕಾಗಿತ್ತು ಲೇ, ಕೊಡು ಒಂದು 500 ರೂಪಾಯಿ.
ಅದೇ ನೀವ ಕಾಸು?
ಏ ಅವ್ನು ಯಾರೋ ಬೇಸಾಯ ತಕೊಂಬರಕ್ಕ ಹೋತವ್ನ ಪೇಟಕ, ಅವ್ನ ಕೈಗೆ ಹಂಗೆ ತರಿಸ್ತೀನಿ ತಕ. ನಾನು ಒಂದು ಮುಟ್ಕ ಅದೇ ಕೆಲ್ಸಕ್ಕೆ ಏನಕ್ಕೆ ಹೋಗೋದು?
ನಾನೇನ್ ಕೇಳೋದು, ಬೀರು ಮೇಲೆ ಇಕ್ಕಿರಲ್ಲ ಬೀಗ, ಎತ್ಕೊ ಹೋಗು ಹೋಗಿ. ಅದೇನೋ ಬಿಲಾಲ್ ಮಾತಿಗೆ ಹೇಳ್ಬಿಟ್ಲು, ಹೊಲ್ಟೆ ಹೋಗ್ಬಿಟ್ನು. ಓ ಪರಕ, ನಿಮ್ಮ ಮತ್ತೆ ನಾ ಸಾಯಿಸ್ಬಿಡ್ತೀನಿ ನಾನು ನೋಡ್ಕೋ. ಬಲೆ ಪ್ರಾಣ ತಿಂತಾಳೆ ನಾನು ನಿಮ್ಮ ಮನೆ ಹತ್ರಕ್ಕೆ ಬಂದ್ರೆ. ಅಯ್ಯಮ್ಮಂದ್ ಇದ್ದಿದ್ದೆಲ್ಲ ಯಾವಾಗಲೂ ಬರ ಬಾಕ ಇರಕ್ಕ ಕೂತ್ಕೋ ಬಾಕ. ಕೂತ್ಕೊಳ್ರಿ ಕೂತ್ಕೊಳ್ರಿ, ನೆಲ ಗೆದ್ಲಿಡೋವರೆಗೂ ಎದ್ದೇಳ್ಬೇಡ್ರಿ, ಕೂತ್ಕೊಂಬಿಟ್ರಿ. ಮಾಡಕ್ಕೆ ಏನೋ ಕೆಲ್ಸಗಳಿದ್ರೆ ತಾನೆ. ಇವಳು ಒಂದ್ ತಪ್ಪಲ್ ತುಂಬಾ ಸಾರು ಮಾಡ್ತಾಳೆ, ಸಾರಿಲ್ಲ ಹಿಟ್ಟಿಲ್ಲ ಅನ್ನ ಇಲ್ಲ ಅಂತ ಎಲ್ಲ ಬಂದು ಇಸ್ಕೊಂಡೋಗ್ರೆ. ಇನ್ನೇ ಒಂದು ಮಗುವಿಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ, ಗೊಡ್ಡು ಗೊಡ್ಡ ಬಿದ್ದಂಗೆ ಇದ್ ನಮ್ಮ ಮನೆಗ. ನೋಡ್ದೆ ಅಕ್ಕ, ನೋಡ್ದೆ ಹೆಂಗ್ ಮಾತಾಡ್ತಾಳೆ ಈ ಮುಸ್ಲಿ. ಈ ಮುಸ್ಲಿನ ಏನ್ ಮಾಡೋದು ಹೇಳ? ಹೋಗ್ಲಿ ಕಲ್ದಿರಿದೆ ನಿರ್ಮಲ, ಎಲ್ಲ ನಾಳೆ ಹೋಗ್ಕೊಂಡ್ಲೆ. ಆಯ್ ಮುಂದೆ ಏನು ವಸ್ತೇನೆ? ಹಾ ವಸ್ತ ಆಯಮ್ಮಂದು ಇದ್ದಿದ್ದೆ ಕತೆ ಆಯಮ್ಮಂದು ಎಲ್ಲನ ಅನ್ಕೊಂಡ್ಲಿ ಬಿಡು. ಏನೋ ಮಕ್ಳಾಗಿಲ್ಲ, ನಾನು ನಮ್ಮ ಯಜಮಾನ್ ಕೇಳಿದ್ ನೀನು ಮದ್ವೆ ಆಗುವಂತ, ಆಯ್ಪನ ಆಗಲ್ಲ ಅಂತ, ಅದಕ್ಕೆ ನಾನೇನ ಮಾಡ್ಲಿ? ಹಾ ನಾನೇನ್ ಮಾಡ್ಲಿ ಹೇಳು? ಇನ್ನ ಮೂರ್ ಜನ ಸುಪ್ನಾತಿಗೆ ಬರ್ಬೇಕಾಗಿತ್ತು, ಅದು ಎತ್ತೋಗ್ಬಿಟ್ರೋ ಏನೋ. ಇವತ್ತೆಲ್ಲ ಹಿಟ್ಟು ಸಾರು ಅನ್ನ ಮಾಡ್ಕೊಂಡಿರ್ಬೇಕು, ಅದಕ್ಕೆ ಬಂದಿಲ್ಲ. ಏನೋ ಸಾರು ಹಿಟ್ಟು ಮಾಡಿಲ್ಲ ಅಂತಂದಿದ್ರೆ ಬರೋರು ಬಟ್ಲುಗಳು ಎತ್ಕೊಂಡು ನಮ್ಮ ಮನ್ಕೆ.
ಮುಂದುವರಿಯುವುದು.